ವೀಕ್ಷಕರೇ, ಅದು ಸಾವಿರದ ಒಂಬೈನೂರ ಎಂಬತ್ತೆರಡರ ಜುಲೈ ಒಂದನೇ ತಾರೀಕು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯ ಸಮಯ. ಸ್ಥಳ ತಿರುಪೂರು. ಆಗಷ್ಟೇ ಅರಳಿದ ತಾಜಾ ಹೂಗಳ ಹಾಗೆ ಕೆಲವು ಯುವತಿಯರು ಗುಂಪು ಗುಂಪಾಗಿ ಅಲ್ಲಿ ಮಂದಹಾಸವನ್ನ ಬೀರ್ತಾ ನಡೆದು ಬರ್ತಿದ್ರು. ಅವರ ಮುಖದಲ್ಲಿ ನಗುವಿನ ಜೊತೆ ಸಮಯ ಕೂಡ ಮೀರ್ತಿದೆ ಎಂಬ ಸಣ್ಣ ಟೆನ್ಷನ್ ಕೂಡ ಇತ್ತು. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಸೀರೆಯನ್ನ ಉಟ್ಟು ಹೂವನ್ನ ಮುಡಿದು ಕುಂಕುಮವನ್ನ ಇಟ್ಕೊಂಡು ಸುಂದರವಾಗಿ ಕಾಣ್ತಿದ್ರು. ಈಗಿನ ಹಾಗೆ ಯಾರು ಕೂಡ ಅಲ್ಲಿ ಫ್ಯಾಷನ್ ಡ್ರೆಸ್ ಅನ್ನ ಧರಿಸ್ತವರು ಇರ್ಲಿಲ್ಲ. ಅಷ್ಟು ಜನ ಕೂಡ ತಮ್ಮ ತಮ್ಮ ಕ್ಲಾಸ್ಗಳ ಕಡೆಗೆ ಲಘು ಬಗೆಯಿಂದ ಹೆಜ್ಜೆ ಹಾಕ್ತಿದ್ರು. ವೀಕ್ಷಕರೇ, ಅದೊಂದು ಗರ್ಲ್ಸ್ ಕಾಲೇಜ್. ಹೀಗಾಗಿ ಅಲ್ಲೆಲ್ಲೇ ನೋಡಿದ್ರು ಕೂಡ ಸುಂದರವಾದಂತಹ ಯುವತಿಯರೇ ಕಾಣ್ತಿದ್ರು. ಹೀಗಿರುವಾಗ ಇವರ ಮಧ್ಯೆ ಆ ಒಬ್ಬ ಯುವತಿ ತಾನು ಯಾರ ಜೊತೆ ಕೂಡ ಬರದೆ ಒಬ್ಬಂಟಿಯಾಗಿ ನಡೆದು ಬರ್ತಿದ್ಲು. ಹಳದಿ ಸೀರೆ ಹಾಗೂ ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಅನ್ನ ತೊಟ್ಟು ಬರ್ತಿದ್ದಂತ ಈಕೆ ಬಹುಶಃ ಯಾರ ಜೊತೆ ಕೂಡ ಸೇರದ ಸಂಕೋಚ ಸ್ವಭಾವದಳು ಇರಬೇಕು ಅಂತ ನೀವು ಅಂದ್ಕೋಬಹುದು. ಆದ್ರೆ ಆ ತರ ಏನಿಲ್ಲ. ಆಕೆಯು ಕೂಡ ಇತರರ ಹಾಗೆ ಸ್ನೇಹಶೀಲ ಯುವತಿಯಾಗಿದ್ಲು. ಆಕೆ ನಡೆದು ಬರ್ತಿರುವಾಗ ಇನ್ನಿಬ್ರು ಯುವತಿಯರು ಆಕೆ ಕಡೆ ನೋಡ್ತಾ ಮಂದಹಾಸವನ್ನ ಬೀರಿ ಆಕೆ ಜೊತೆ ಹೆಜ್ಜೆಯನ್ನು ಹಾಕೋದಿಕ್ಕೆ ಶುರು ಮಾಡ್ತಾರೆ. ಈಕೆ ಆ ಇಬ್ಬರ ಜೊತೆ ನಡೆದು ಹೋಗ್ತಿದ್ದಾಗ ಆಕೆಯ ಹೊಸ ಬಟ್ಟೆಯನ್ನು ಗಮನಿಸಿದಂತ ಅವರು ಏನಮ್ಮ ವಿಶೇಷ ಅಂತ ನಗ್ತಾ ಕೇಳ್ತಾರೆ. ಆಗ ಈ ಯುವತಿ ಕೂಡ ನಾಚ್ಕೊಳ್ತಾ ಆ ಡ್ರೆಸ್ ಆಕೆಯ ಪತಿ ಕೊಡಿಸಿದ್ದಾಗಿ ತಿಳಿಸ್ತಾಳೆ. ಅದನ್ನ ಕೇಳಿ ಅವರು ಕೂಡ ಓ ಹೀಗೋ ಸಮಾಚಾರ ಅಂತ ಆಕೆನ ಫ್ರೆಂಡ್ಲಿಯಾಗಿ ಟೀಸ್ ಮಾಡ್ತಾರೆ. ಕಾಲೇಜ್ ಅಂದ್ರೆ ಈ ತರದ ತುಂಟತನ, ರ್ಯಾಗಿಂಗ್, ತಮಾಷೆ, ಹರಟೆ ಇದೆಲ್ಲ ಕಾಮನ್. ಆದ್ರೆ ಇಲ್ಲಿ ವ್ಯತ್ಯಾಸ ಏನು ಅಂದ್ರೆ ಈ ಮೂರು ಜನ ವಿದ್ಯಾರ್ಥಿಗಳಲ್ಲ, ಬದಲಿಗೆ ಅವರೆಲ್ಲ ಆ ವಿದ್ಯಾ ಕೇಂದ್ರದ ಟೀಚರ್ಸ್ ಆಗಿದ್ರು. ಆಕೆ ಇಷ್ಟು ಖುಷಿಯಾಗಿ ಇರೋದಕ್ಕೆ ಕಾರಣ ಬಹಳ ದಿನಗಳ ನಂತರ ಆಕೆಯ ಪತಿ ವಾಪಸ್ ಮನೆಗೆ ಬಂದಿದ್ರು. ಆಕೆ ತಿರುಪೂರಿನ ಕಾಲೇಜಿನಲ್ಲಿ ಟೀಚರ್ ಆಗಿದ್ರು ಹಾಗೂ ವಸಂತಿ ಎಂಬುವರ ಜೊತೆ ಇಲ್ಲೇ ಒಂದು ಬಾಡಿಗೆ ರೂಮ್ ಅನ್ನ ತಗೊಂಡು ಶೇರ್ ಮಾಡ್ಕೊಂಡು ವಾಸ ಇದ್ರು. ಆಕೆ ಪತಿ ಬಂದಿದ್ರಿಂದ ವಸಂತಿ ಬೇರೆ ಕಡೆ ಶಿಫ್ಟ್ ಆಗಿದ್ರು. ಇನ್ನು ತನ್ನ ಗಂಡ ಬಂದಿದ್ರಿಂದ ಈ ನಾಗಮಲ್ ಅತ್ಯಂತ ಖುಷಿಯಲ್ಲಿದ್ರು. ಆಕೆ ಆನಂದಕ್ಕೆ ಪಾರವೇ ಇರಲಿಲ್ಲ. ಆದ್ರೆ ಹೆಚ್ಚು ಹೊತ್ತು ಈ ಒಂದು ಸಂತೋಷ ಸಂಭ್ರಮ ಇರಲಿಲ್ಲ. ಅಷ್ಟು ಆನಂದೋನ್ಮಾದದಲ್ಲಿ ಇದ್ದಂತ ನಾಗಮಲ್ ಬದುಕಲ್ಲಿ ಮುಂದೆ ಅಷ್ಟು ದೊಡ್ಡ ದುರ್ಘಟನೆ ಸಂಭವಿಸುತ್ತೆ ಅಂತ ಆಕೆ ಆಪ್ತೆಯ ಸ್ನೇಹಿತರಿಗೂ ಗೊತ್ತಿರಲಿಲ್ಲ. ವೀಕ್ಷಕರೇ, ಇಲ್ಲಿಂದ ಸುಮಾರು ನಲವತ್ತೆರಡು ವರ್ಷಗಳ ಹಿಂದೆ ತಿರುಪೂರ್ನಲ್ಲಿ ತೀವ್ರ ಸದ್ದನ ಮಾಡದಂತ ನಾಗಮಲ್ ಟೀಚರ್ನ ಈ ಒಂದು ಕೇಸ್ ಬಗ್ಗೆ ನೀವೆಲ್ಲರೂ ಕೂಡ ತಿಳಿಲೇಬೇಕು. ವೀಕ್ಷಕರೇ, ಅವತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರ ಜುಲೈ ಒಂದನೇ ತಾರೀಕು ನಾಗಮಲ್ರ ಪತಿ ಬಂದಿದ್ರಿಂದ ನಾಗಮಲ್ರ ಸಹೋದ್ಯೋಗಿಯಾಗಿದ್ದಂತ ವಸಂತಮಣಿ ಪಕ್ಕದ ಕಾಂಪೌಂಡ್ನ ಒಂದು ರೂಮ್ಗೆ ಶಿಫ್ಟ್ ಆಗಿದ್ರು. ಅವತ್ತು ಬೆಳಗ್ಗೆ ಆರು ಗಂಟೆಗೆ ಏನೋ ಕೆಲಸಕ್ಕಿಂತ ಹೊರಟಂತ ವಸಂತಮಣಿ ಎಂಟು ಗಂಟೆಗೆ ವಾಪಸ್ ಬಂದಾಗಲೂ ಕೂಡ ನಾಗಮಲ್ ಇದ್ದಂತ ಮನೆ ಲಾಕ್ ಆಗಿತ್ತು. ಅದರ ಲೈಟ್ಗಳು ಕೂಡ ಆಫ್ ಆಗಿದ್ವು. ಬಹುಶಃ ಗಂಡ ಹೆಂಡತಿ ಇಬ್ರು ಕೂಡ ಏಕಾಂತದಲ್ಲಿ ಇರಬೇಕು ಅಂತ ಭಾವಿಸಿದಂತ ವಸಂತಮಣಿ ಸುಮ್ಮನಾದ್ರು. ಇದರ ಮಾರನೇ ದಿನ ಜುಲೈ ಎರಡನೇ ತಾರೀಕು ದಿನ ಹಾಲನ್ನ ಹಾಕೋದಿಕ್ಕೆ ಬರ್ದಿದ್ದಂತ ಹಾಲ್ನವರು ಎಂದಿನಂತೆ ಅವತ್ತು ಕೂಡ ಬೆಳಗ್ಗೆ ಆರು ಮೂವತ್ತಕ್ಕೆ ಅಲ್ಲಿಗೆ ಬಂದಿದ್ದ. ಬಂದವನೇ ತನ್ನ ಗಾಡಿಯನ್ನ ಹಾರ್ನ್ ಮಾಡ್ತಾ ನಿಂತ. ಅವನು ಎಷ್ಟೊತ್ತು ಸದ್ದನ್ನ ಮಾಡಿದ್ರೂ ಕೂಡ ನಾಗಮಲ್ ತನ್ನ ಮನೆಯಿಂದ ಎದ್ದು ಹೊರಗಡೆ ಬರ್ಲೇ ಇಲ್ಲ. ಇದನ್ನ ನೋಡಿ ಅವನಿಗೂ ಅಚ್ಚರಿ ಆಯ್ತು. ಏಕೆಂದ್ರೆ ದಿನ ಕೂಡ ಈ ನಾಗಮಲ್ ತಾನೇ ಮೊದಲು ಹಾಲನ್ನು ತೆಗೆದುಕೊಳ್ಳೋದಿಕ್ಕೆ ಬರ್ತಿದ್ಲು. ಆದ್ರೆ ಅವತ್ತು ನಾಗಮಲ್ ಹೊರಗಡೆ ಬರ್ಲಿಲ್ಲ. ಇದನ್ನು ಗಮನಿಸಿದಂತ ಪಕ್ಕದ ಯಾರೋ ಒಬ್ರು ಹಾಲಿನವರು ಬಂದಿರುವಂತ ವಿಷಯವನ್ನ ಆಕೆ ತಿಳಿಸೋದಿಕ್ಕೆ ಮನೆ ಬಳಿ ಬಂದಾಗ ಅಲ್ಲಿಯ ಹೊರ ಜಗಲಿ ಮೇಲೆ ಈ ನಾಗಮಲ್ರ ಪತಿ ಮಲಗಿದ್ದ. ಅದನ್ನು ನೋಡಿ ಇವರು ಯಾಕೆ ಇಲ್ಲಿ ಮಲಗಿದ್ದೀರ ಅಂತ ಕೇಳಿದಾಗ ಅವನು ತನ್ನ ಪತ್ನಿಗೆ ಪೀರಿಯಡ್ಸ್ ಆಗಿರೋದ್ರಿಂದ ತಾನು ಹೊರಗಡೆ ಮಲಗಿದ್ದೀನಿ ಅಂತ ತಿಳಿಸಿದ್ದ.
ಹಾಗಾದ್ರೆ ಮನೆ ಒಳಗೆ ಬೇರೆ ರೂಮಲ್ಲೇ ಮಲಗಬಹುದಿತ್ತಲ್ಲ ಅಂತ ಅವ್ರು ಒತ್ತಾಯಿಸಿ ಕೇಳಿದಾಗ ಆತ ಹಾಗಲ್ಲ, ಹೊರಗಡೆ ಮಲಗುವಂತೆ ಅವಳೇ ಹೇಳಿದ್ರಿಂದ ನಾನು ಹೊರಗ್ ಬಂದೆ ಅಂತ ಹೇಳಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದಂತ ಈ ವಸಂತ ಮಣಿ ಆ ಮನೆಯ ಕಿಟಕಿಯಲ್ಲಿ ಇಣುಕ್ ನೋಡ್ತಾ, ಏ ನಾಗಮಲ್ ಬೇಗ ಎದ್ದೇಳು, ಸೂರ್ಯ ಅದಾಗ್ಲೇ ನೆತ್ತಿಗೆ ಬಂದಿದ್ದಾನೆ, ಬೇಗ ರೆಡಿಯಾಗುವಂತ ಕೂಗ್ತಾಳೆ. ಆದ್ರೆ ಅದಕ್ಕೆ ಒಳಗಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರ್ಲಿಲ್ಲ. ಆಗ ನಾಗಮಲ್ಗೆ ಏನಾಗಿರಬಹುದು ಎಂಬ ಟೆನ್ಷನ್ ವಸಂತಿಗೆ ಶುರುವಾಯಿತು. ನಿಧಾನವಾಗಿ ನಾಗಮಲ್ನ ಮನೆ ಸುತ್ತ ಜನ ಸೇರೋದಕ್ಕೆ ಶುರು ಮಾಡ್ತಾರೆ. ಎಷ್ಟು ಹೊತ್ತಾದ್ರೂ ಕೂಡ ನಾಗಮಲ್ ಹೊರಗಡೆ ಬರದೇ ಇರೋದ್ರಿಂದ ಎಲ್ಲರಲ್ಲೂ ಕೂಡ ಗೊಂದಲ ಉಂಟಾಗಿತ್ತು. ಅಷ್ಟರಲ್ಲಿ ಯಾರೋ ಒಬ್ರು ಧೈರ್ಯವನ್ನ ಮಾಡಿ ಅದೇನಾಗಿದೆ ಅಂತ ನಾನು ಮನೆಯನ್ನ ಹತ್ತಿ ಹೆಂಚನ್ನ ತೆಗೆದು ನೋಡ್ತೀನಿ ಅಂತ ಮೇಲೆ ಹತ್ತಿದ್ದ. ನಂತರ ಹೆಂಚನ್ನ ತೆಗೆದು ಒಳಗೆ ಕಾಲಿಡುವಂತ ಮೊದಲೇ ತನ್ನ ತಲೆಯನ್ನ ಒಳಗಡೆ ಹಾಕಿ ನೋಡಿದ್ದ. ಆಗ ಒಳಗಡೆ ಕಂಡಂತ ಆ ಭೀಕರ ದೃಶ್ಯಕ್ಕೆ ಹೆದರಿ ಅವನು ಸರಕ್ಕನೆ ತನ್ನ ತಲೆಯನ್ನ ಹೊರಗಡೆ ತೆಗೆದಿದ್ದ. ಅವನ ಮುಖದಲ್ಲಿ ಬೆವರಿನ ಜೊತೆ ಸಾವಿನ ಭಯ ಕೂಡ ಕಾಣ್ತಿತ್ತು. ಅವನ ಮುಖದ ಭಾವವನ್ನ ನೋಡದಂತ ಜನ ಕೂಡ ಭಯಭೀತರಾಗ್ತಾರೆ. ಏಕೆಂದ್ರೆ ಒಳಗಡೆ ನಾಗಮಲ್ ಶವ ನೇಣನ್ನ ಹಾಕ್ತಂತ ಸ್ಥಿತಿಯಲ್ಲಿ ನೇತಾಡ್ತಿತ್ತು. ಕೂಡ್ಲೆ ಅವರೆಲ್ಲ ಒಳಗಿಂದ ಲಾಕ್ ಆಗಿದ್ದಂತ ಆ ಮನೆಯ ಬಾಗ್ಲನ್ನ ಮುರಿದು ಶವವನ್ನ ಕೆಳಕಿಳಿಸ್ತಾರೆ. ಪತ್ನಿಯ ಶವವನ್ನ ನೋಡಿದ್ಮೇಲೆ ಆಕೆಯ ಪತಿಯ ಗೋಳಾಟ ಮುಗಿಲು ಮುಟ್ಟಿತ್ತು. ರಾತ್ರಿವರೆಗೂ ಚೆನ್ನಾಗಿಯೇ ಮಾತಾಡ್ಕೊಂಡಿದ್ದಂತ ಆಕೆ ಯಾಕೆ ಇಂಥ ಕೆಲಸ ಮಾಡ್ಕೊಂಡ್ಲು ಅಂತ ಅವನು ಅಳೋದಿಕ್ಕೆ ಶುರು ಮಾಡ್ತಾನೆ. ಅಲ್ಲಿದ್ದ ಜನ ಹಾಗೂ ಪೊಲೀಸ್ ಅವನನ್ನ ಸಮಾಧಾನ ಮಾಡೋದಕ್ಕೆ ಪ್ರಯತ್ನಿಸ್ತಾರೆ. ನಂತರ ಶವವನ್ನ ಕೂಡಲೇ ಮರಣೋತ್ತರ ಪರೀಕ್ಷೆ ಕಳುಹಿಸಿ ವಿಚಾರಣೆಯನ್ನ ಶುರು ಮಾಡಲಾಗುತ್ತೆ. ಸಾಮಾನ್ಯವಾಗಿ ಇಂಥ ಕೇಸ್ಗಳಲ್ಲಿ ಪತ್ನಿಯನ್ನೇ ಮೊದಲ ಸಸ್ಪೆಕ್ಟ್ ಅಂತ ಗುರುತಿಸಲಾಗುತ್ತೆ. ಹೀಗಾಗಿ ಇಲ್ಲೂ ಕೂಡ ನಾಗಮಲ್ರ ಪತಿಯಿಂದನೇ ಅವರು ಮೊದಲ ತನಿಖೆಯನ್ನ ಶುರು ಮಾಡ್ತಾರೆ. ಅವತ್ತು ಅವನು ಬೇರೆಯವರಿಗೆ ಏನ್ ಕಾರಣ ಕೊಟ್ಟಿದ್ನೋ ಅದನ್ನೇ ಪೊಲೀಸ್ಗೂ ತಿಳಿಸಿ ಕೊನೆಯವರೆಗೂ ನನ್ನ ಜೊತೆ ಸಂತೋಷವಾಗಿ ಇದ್ದಂತ ಆಕೆ ಯಾಕೆ ಈ ರೀತಿ ಮಾಡ್ಕೊಂಡ್ರು ಅಂತ ನನಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದ. ಇನ್ನು ಪೊಲೀಸರಿಗೂ ಇದಕ್ಕೆ ಏನ್ ಕಾರಣ ಅಂತ ಬೇಗನೆ ಗೊತ್ತಾಗ್ಲಿಲ್ಲ. ಅವರು ಸುತ್ತಮುತ್ತ ಇದ್ದವರನ್ನ ಈ ಗಂಡ ಹೆಂಡತಿ ನಡುವೆ ಇತ್ತೀಚೆಗೆ ಏನಾದ್ರೂ ಜಗಳ ಮನಸ್ತಾಪ ನಡೆದಿತ್ತ, ಅವರಿಬ್ರು ಯಾವ ತರ ಇದ್ರು ಅಂತ ಕೇಳಿದಾಗ ಅವ್ರ ನಡುವೆ ಯಾವುದೇ ಜಗಳ ಇರ್ಲಿಲ್ಲ, ಅವರಿಬ್ರು ಕೂಡ ಸಂತೋಷವಾಗಿನೇ ಇದ್ರು ಅಂತ ಅಕ್ಕಪಕ್ಕದ ಜನ ಹೇಳ್ತಾರೆ. ಪೊಲೀಸರು ಆ ಮನೆ ಒಳಗೆ ಏನಾದ್ರೂ ಸುಳಿವು ಸಿಗಬಹುದಾ ಅಂತ ಅದನ್ನ ಡೀಟೇಲ್ ಆಗಿ ಚೆಕ್ ಮಾಡಿದಾಗ ಅಲ್ಲಿ ಅವರಿಗೆ ಒಂದು ಮಹತ್ವದ ಸುಳಿವು ಸಿಕ್ಕಿತ್ತು. ಅದು ನಾಗಮಲ್ ಬರೆದಿಟ್ಟು ಹೋದಂತ ಪತ್ರ ಆಗಿತ್ತು. ಆ ಒಂದು ಪತ್ರದಲ್ಲಿ ನಾಗಮಲ್ ತನ್ನ ಸಾವಿಗೆ ಏನ್ ಕಾರಣ ಅಂತ ಬರ್ದಿದ್ಲು. ಅದ್ರ ಪ್ರಕಾರ ನನಗೆ ವಿಪರೀತ ಹೊಟ್ಟೆ ನೋವಿನ ಸಮಸ್ಯೆ ಇದೆ, ಇದರಿಂದಾಗಿ ನಾನು ನನ್ನ ಪತಿಗೆ ಹೆಂಡತಿಯಾಗಿ ಕೊಡಬೇಕಾದಂತ ಖುಷಿಯನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಇದರಿಂದ ಖಿನ್ನಳಾಗಿ ನಾನು ಸಾವಿಗೆ ಶರಣಾಗ್ತಿದ್ದೀನಿ, ಇದಕ್ಕೆ ಯಾರು ಕೂಡ ಹೊಣೆಯಲ್ಲ, ಯಾರು ಕೂಡ ಕಾರಣ ಅಲ್ಲ, ಮುಖ್ಯವಾಗಿ ನನ್ನ ಪತಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅವರು ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ನನ್ನ ಸಾವಿಗೆ ನಾನೇ ಕಾರಣ ಅಂತ ನಾಗಮಲ್ ಅದರಲ್ಲಿ ಬರ್ದಿದ್ರು. ಹಾಗೆ ಬರೆದು ಕೊನೆಯಲ್ಲಿ ಅವರ ಸಹಿ ಕೂಡ ಮಾಡಿದ್ರು. ಈ ಒಂದು ಸಹಿ ಅವ್ರದೇನಂತ ಚೆಕ್ ಮಾಡೋದಕ್ಕೆ ಅದನ್ನ ಫೋರೆನ್ಸಿಕ್ ಕಳುಹಿಸಲಾಯಿತು. ಆ ಹೊತ್ತಿಗೆ ಆಕೆಯ ಮರಣೋತ್ತರ ವರದಿ ಕೂಡ ಬಂದಿತ್ತು. ಅದರಲ್ಲಿ ಆಕೆ ಉಸಿರುಗಟ್ಟಿ ಸತ್ತಿದ್ದು ಹಾಗೂ ಕುತ್ತಿಗೆ ಸುತ್ತ ಹಗ್ಗ ಅಥವಾ ಬಟ್ಟೆ ಬಿಗಿದ ಗುರುತು ಕೂಡ ಇದೆ ಅಂತ ಅದರಲ್ಲಿತ್ತು. ಇನ್ನು ಆ ಪತ್ರದಲ್ಲಿರೋದು ಆಕೆಯದೇ ಸಹಿ ಅಂತನೂ ಕೂಡ ಕನ್ಫರ್ಮ್ ಆಯಿತು. ಅವತ್ತು ಅವರ ಮನೆ ಒಳಗಿಂದಲೇ ಲಾಕ್ ಆಗಿತ್ತು. ಇದನ್ನು ಕೂಡ ಜನ ಗಮನಿಸಿದ್ರು. ಹೀಗಾಗಿ ಇದು ಕೊಲೆ ಆಗಿರೋದಕ್ಕೆ ಸಾಧ್ಯ ಇಲ್ಲ, ಇದು ಖಂಡಿತ ಆಕೆನೇ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾಳೆ ಅಂತ ಜನ ಹೇಳಿದ್ರಿಂದ ಪೊಲೀಸರು ಕೂಡ ಇದು ಅದೇ ತರ ಆಗಿರ್ಬೇಕು ಅಂತ ಭಾವಿಸಿದ್ರು. ಇನ್ನೇನು ಪೊಲೀಸರು ಆ ಒಂದು ಕೇಸನ್ನ ಕ್ಲೋಸ್ ಮಾಡುವಂತ ಸಮಯದಲ್ಲಿ ಈ ನಾಗಮಲ್ರ ಸ್ನೇಹಿತೆಯಾದಂತ ವಸಂತಮಣಿ ತಿಳಿಸಿದಂತ ಆ ಒಂದು ಗಂಭೀರ ಸಂಗತಿ ಹಾಗೂ ಆ ಮರಣೋತ್ತರ ವರದಿಯಲ್ಲಿದ್ದಂತ ಆ ಒಂದು ಮುಖ್ಯ ಅಂಶ ಇವೆರಡೂ ಕೂಡ ಆ ಒಂದು ಕೇಸಿನ ಗತಿಯನ್ನೇ ಬದಲಿಸಿದ್ವು. ಯಾವ ಕೇಸನ್ನ ಅವರೆಲ್ಲ ಆತ್ಮಹತ್ಯೆ ಅಂತ ಅಂದ್ಕೊಂಡಿದ್ರು, ಇದೀಗ ಅದು ಕೊಲೆಯ ಸ್ವರೂಪವನ್ನ ಪಡೆದಿತ್ತು. ಇಷ್ಟಕ್ಕೂ ಅವತ್ತು ವಸಂತಮಣಿಗೆ ಪೊಲೀಸ್ ಹೇಳಿದ್ದೇನು ಅಂದ್ರೆ, ಅವತ್ತು ಹಾಲ್ನವರು ಬರುವಂತ ಅರ್ಧ ಗಂಟೆ ಮುಂಚೆ ಆಕೆ ನಾಗಮ್ಮನರ ಮನೆ ಮುಂದೆನೆ ಪಾಸ್ ಆಗಿದ್ರು. ಆಗ ಆ ಮನೆ ಡೋರ್ ಓಪನ್ ಇತ್ತು ಹಾಗೂ ಅದರ ಮುಂದೆ ನಾಗಮ್ಮನರ ಪತಿ ಕೂಡ ನಿಂತಿದ್ರು. ಆ ಮನೆಗೆ ಎರಡು ಬಾಗಿಲುಗಳು ಇದ್ದು ಒಂದು ಲಾಕ್ ಆಗಿದ್ರು ಕೂಡ ಇನ್ನೊಂದು ತೆರೆದೇ ಇತ್ತು ಹಾಗೂ ಅದ್ರ ಮೂಲಕ ಒಳಗೆ ಹೋಗಬಹುದು ಅಂತ ವಸಂತಮಣಿ ಹೇಳಿದ್ರು. ಹಾಗೂ ಅವತ್ತು ತಾನು ಅಲ್ಲಿ ನಿಂತಿದ್ದನ್ನ ಈ ನಾಗಮ್ಮನರ ಪತಿ ಗಮನಿಸಲಿಲ್ಲ ಅಂತಾನೂ ಕೂಡ ಆಕೆ ಹೇಳಿದ್ಲು. ಇದು ಪೊಲೀಸರಿಗೆ ಸಿಕ್ಕಂತ ಮಹತ್ತರವಾದಂತ ಸುದ್ದಿಯಾಗಿತ್ತು. ಹಾಗಾಗಿ ಇದನ್ನ ಕೇಳಿ ಗೊತ್ತಾದಂತ ಪೊಲೀಸರೇ ಶಾಕ್ಗೆ ಒಳಗಾಗಿದ್ರು. ಇನ್ನು ಆಕೆಯ ಮರಣೋತ್ತರ ಪರೀಕ್ಷೆಯಲ್ಲಿ ಇದ್ದಂತ ಇನ್ನೊಂದು ವಿಷಯ ಏನಂದ್ರೆ, ಆಕೆ ಸಾಯುವಂತ ಮೊದಲು ಆಕೆಯ ದೇಹದ ಕೆಲವು ಕಡೆ ಸುಟ್ಟ ಕಲೆಗಳು ಇದ್ವಂತ ಅದರಲ್ಲಿತ್ತು. ಆಕೆಯ ಮುಖ, ಕಣ್ಣು, ಕೆನ್ನೆ ಹಾಗೂ ಇತರ ಕಡೆ ಸುಟ್ಟ ಕಲೆಗಳು ಕೂಡ ಇದ್ವು. ಸಿಗರೆಟ್ನಲ್ಲಿ ಸುಟ್ರೆ ಯಾವ ರೀತಿ ಕಲೆಯಾಗುತ್ತೋ ಆ ತರದ ಕಲೆಗಳು ಅಲ್ಲಿದ್ವು. ಇದ್ರ ಬಗ್ಗೆ ಪೊಲೀಸರು ವಸಂತಮಣಿಗೆ ಕೇಳಿದಾಗ ಆಕೆ, ಗೊತ್ತಿಲ್ಲ ಸರ್, ನನಗೆ ಗೊತ್ತಿರುವಂತೆ ಘಟನೆ ಆದಂತ ಹಿಂದಿನ ದಿವಸದವರೆಗೂ ಆ ಒಂದು ಕಲೆಗಳು ಆಕೆ ಮುಖದ ಮೇಲೆ ಇರ್ಲಿಲ್ಲ ಅಂತ ಹೇಳ್ತಾಳೆ. ಇದರಿಂದ ಪೊಲೀಸರಿಗೆ ಈಗ ಆಕೆ ಪತಿ ಮೇಲೆ ಅನುಮಾನ ಹೆಚ್ಚಾಗುತ್ತೆ. ಪೊಲೀಸರು ತಕ್ಷಣ ಅವನನ್ನ ಹಿಡಿದು ಈ ಬಗ್ಗೆ ಸೀರಿಯಸ್ ಆಗಿ ಕೇಳಿದಾಗ ಅವನು ಅವ್ರಿಗೆ ಕೊಟ್ಟಂತ ಸ್ಟೇಟ್ಮೆಂಟ್ ಈ ರೀತಿ ಇತ್ತು. ವೀಕ್ಷಕರೇ, ಉಡುಮಲ್ಪೇಟೆ ಕಾಲೇಜೊಂದರಲ್ಲಿ ಅಸಿಸ್ಟೆಂಟ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದಂತ ಮುನಿಯಪ್ಪನ್ ಹಾಗೂ ನಾಗಮ್ಮಲ್ಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮಾರ್ಚ್ನಲ್ಲಿ ಮದುವೆಯಾಗಿತ್ತು. ಮದುವೆ ಆದ್ಮೇಲೂ ಕೂಡ ಈ ನಾಗಮ್ಮಲ್ ಕೆಲಸಕ್ಕೆ ಡೈಲಿ ಹೋಗೋದಕ್ಕೆ ಶುರು ಮಾಡ್ತಾರೆ. ಈ ರೋಡ್ನಲ್ಲಿ ಅವ್ರಿಗೆ ಕೆಲಸ ಸಿಗುತ್ತೆ. ಈ ಕಡೆ ತಿರುಪೂರ್ನಲ್ಲಿ ಮುನಿಯಪ್ಪನ್ ಕೆಲಸಕ್ಕೆ ಜಾಯ್ನ್ ಆಗ್ತಾರೆ. ಆದ್ರೆ ಮುನಿಯಪ್ಪನ್ ಹಾಗೂ ಅವನ ಪರಿವಾರದವ್ರಿಗೆ ಈ ನಾಗಮ್ಮಲ್ ಕೆಲಸಕ್ಕೆ ಹೋಗೋದು ಮೊದಲಿಂದನೂ ಕೂಡ ಇಷ್ಟ ಇರಲಿಲ್ಲ. ಈ ಬಗ್ಗೆ ಮುನಿಯಪ್ಪನ್ಗೂ ಹಾಗೂ ನಾಗಮ್ಮಲ್ಗೂ ಮೊದಲಿಂದನೂ ಕೂಡ ಗೊಡವೆ ಇತ್ತು. ಆಗಾಗ ಅವ್ರ ನಡುವೆ ಈ ಬಗ್ಗೆ ವಾಗ್ವಾದ ಏರ್ಪಡ್ತಿದ್ವು. ಇದ್ರ ಜೊತೆ ಮುನಿಯಪ್ಪನ್ ಆಗಾಗ ಆಕೆಗೆ ವರದಕ್ಷಿಣೆ ಕಿರುಕುಳ ಕೂಡ ಕೊಡ್ತಿದ್ದ. ಏನೇ ಆದ್ರೂ ತನ್ನ ಕೆಲಸ ಮಾತ್ರ ಬಿಡಲ್ಲ ಅಂತ ಈ ನಾಗಮ್ಮಲ್ ಪಟ್ಟು ಹಿಡಿದಿದ್ರು. ಇದೇ ವಿಷಯವಾಗಿ ನಾಗಮ್ಮಲ್ ತನ್ನ ಪತಿಯಿಂದ ದೂರ ಆಗಿದ್ರು. ಆದ್ರೂ ಅವನು ಇಷ್ಟೆಲ್ಲ ಹಿಂಸೆ ಕೊಟ್ಟರು ಕೂಡ ಅವನ ಮೇಲೆ ಆಕೆ ಇದ್ದಂತ ಪ್ರೀತಿ ಸ್ವಲ್ಪ ಕೂಡ ಕಡಿಮೆ ಆಗಿರ್ಲಿಲ್ಲ. ಈ ಮುನಿಯಪ್ಪನ್ ವೃತ್ತಿಯಲ್ಲಿ ಶಿಕ್ಷಕನಾದ್ರೂ ಕೂಡ ಸ್ವಭಾವದಲ್ಲಿ ಮಾತ್ರ ಎಂಬತ್ತರ ದಶಕದ ಸಿನಿಮಾಗಳ ವಿಲಂತರನೇ ವರ್ತಿಸ್ತಿದ್ದ. ಮನೆಯಲ್ಲಿ ಹಿಂಸೆ ಕೊಡೋದು, ಬೀದಿಯಲ್ಲಿ ಕುಡಿದು ಹೊಡೆಯೋದು, ಬೈಯೋದು, ಈ ತರದ ರಂಪಾಟಗಳನ್ನ ಅವನು ನಡೆಸ್ತಿದ್ದ. ಈ ನಾಗಮ್ಮಲ್ನ ಹಠದಿಂದಾಗಿ ಅವನು ಡಿವೋರ್ಸ್ಗೆ ಅರ್ಜಿಯನ್ನು ಕೂಡ ಹಾಕಿದ್ದ. ಆದ್ರೂ ಕೂಡ ನಾಗಮ್ಮಲ್ ತನ್ನ ನಿರ್ಧಾರ ಬದಲಿಸ್ತಿಲ್ಲ. ಅದರಂತೆಯೇ ಆಕೆ ತನ್ನ ಪತಿಯನ್ನು ಕೂಡ ದೂರ ಮಾಡ್ಕೊಳ್ಳಿಲ್ಲ. ಈ ಮುನಿಯಪ್ಪನ್ ಆಕೆಯ ಮನವೊಲಿಸುವಂತ ಸಲುವಾಗಿ ಆಗಾಗ ಆಕೆಯನ್ನು ನೋಡೋದಿಕ್ಕೆ ಬರ್ತಿದ್ದ ಹಾಗೂ ತಾನೀಗ ಬದಲಾಗಿದ್ದೇನೆ ಎಂಬ ನಾಟಕವನ್ನು ಕೂಡ ಆಡ್ತಿದ್ದ. ಅದೇ ತರಹ ಸಾವಿರದ ಒಂಬೈನೂರ ಎಂಬತ್ತೆರಡರ ಜೂನ್ನ ಕೊನೆಯಲ್ಲೂ ಕೂಡ ಅವನು ನಾಗಮ್ಮಲ್ ಕಾಣೋದಿಕ್ಕೆ ಅಲ್ಲಿಗೆ ಬಂದಿದ್ದ. ಇವನು ಈ ರೀತಿ ತನ್ನ ದೈಹಿಕ ವಾಂಛೆಯನ್ನ ತೀರಿಸಿಕೊಳ್ಳುವಂತ ಸಲುವಾಗಿ ಕಳ್ಳ ಬೆಕ್ಕಿನ ಹಾಗೆ ಅವಳ ಬಳಿಗೆ ಬರ್ತಿದ್ದ. ಜೂನ್ ಕೊನೆಯ ವಾರದಲ್ಲಿ ಬಂದವನು ಒಂದು ವಾರ ಸಹಜವಾಗಿಯೇ ಇದ್ದ. ಆದ್ರೆ ಒಂದು ವಾರದ ನಂತರ ಮತ್ತೆ ಅವನು ಅವಳಿಗೆ ಕೆಲಸವನ್ನ ಬಿಡುವಂತೆ ಹಾಗೂ ಮನೆಗೆ ಹೋಗಿ ಹಣ ಒಡವೆನ ತಗೊಂಡು ಬರುವಂತೆ ಹಿಂಸೆ ಕೊಡೋದಿಕ್ಕೆ ಶುರು ಮಾಡ್ತಾನೆ. ಆಕೆ ಇದನ್ನ ಕೇಳದೇ ಇದ್ದಾಗ ಮದ್ಯವನ್ನ ಸೇವಿಸಿ ಸಿಗರೇಟ್ನಲ್ಲಿ ಆಕೆ ದೇಹವನ್ನ ಸುಡುವಂತ ವಿಕೃತಿಯನ್ನ ತೋರಿಸ್ತಾನೆ. ಅವತ್ತು ಜುಲೈ ಒಂದರಂದು ಕೂಡ ಇವರಿಬ್ಬರ ನಡುವೆ ಈ ಒಂದು ವಿಷಯವಾಗಿ ಜಗಳ ಆಗಿತ್ತು. ಈ ನಾಗಮಲ್ ನಾನು ಕೆಲಸವನ್ನ ಯಾವ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹಠ ಮಾಡಿದಾಗ ಸಹನೆಯನ್ನ ಕಳೆದುಕೊಂಡಂತ ಈ ಮುನಿಯಪ್ಪನ್ ಅವಳಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾನೆ ಹಾಗೂ ಅವಳ ಕತ್ತನ್ನ ಹಿಸ್ಕೋದಿಕ್ಕೆ ಪ್ರಾರಂಭಿಸ್ತಾನೆ. ಈ ಒಂದು ಒತ್ತಡಕ್ಕೆ ಉಸಿರುಗಟ್ಟಿದಂತ ನಾಗಮ್ಮಲ್ ನಿಧಾನವಾಗಿ ಸಾವನ್ನಪ್ತಾರೆ. ಆಕೆ ಸತ್ತ ನಂತರ ಅವನ ಕೋಪ ತಣ್ಣಗಾಗಿತ್ತು. ಈಗೇನ್ ಮಾಡೋದು ಅಂತ ಯೋಚಿಸಿದಾಗ ಅವನು ಅವಳ ಕುತ್ತಿಗೆಗೆ ಹಗ್ಗವನ್ನ ಬಿಗಿದು ಅದೇ ರೂಮಲ್ಲಿ ಆಕೆ ದೇಹವನ್ನ ಫ್ಯಾನ್ಗೆ ನೇತಾಕಿ ಆಕೆ ತನ್ನ ಪ್ರಾಣವನ್ನ ತಾನೇ ಕಳೆದುಕೊಂಡ ರೀತಿ ಕ್ರೈಮ್ ಸೀನ್ ಅನ್ನ ಸೃಷ್ಟಿ ಮಾಡಿದ್ದ. ಆ ಬಳಿಕ ಒಳಗಿಂದನೇ ಲಾಕ್ ಮಾಡಿಕೊಂಡು ಹೊರಗಡೆ ಬಂದು ಏನು ಹಾಗೆ ಇಲ್ಲ ಎನ್ನುವ ಹಾಗೆ ಜಗಲಿ ಮೇಲೆ ಮಲಗಿದ್ದ. ಬೆಳಗ್ಗೆ ಐದಾರು ಗಂಟೆಗೆಲ್ಲ ಎದ್ದು ಹೊರಗಡೆ ನಿಂತು ಸಿಗರೇಟನ್ನ ಸೇತಿದಂತ ಅವನನ್ನ ಅವತ್ತು ಅಕಸ್ಮಾತ್ ಆಗಿ ವಸಂತಮಣಿ ಗಮನಿಸಿದ್ಲು. ಆಗ ಆ ಮನೆಯ ಹಿಂದಿನ ಡೋರ್ ಓಪನ್ ಇದ್ದುದನ್ನು ಕೂಡ ಆಕೆ ಗಮನಿಸಿದ್ಲು. ಆದ್ರೆ ಅವಳು ಗಮನಿಸಿದ್ದನ್ನ ಈ ಮುನಿಯಪ್ಪನ್ ನೋಟಿಸ್ ಮಾಡಲಿಲ್ಲ. ಅವನು ಆ ಡೋರ್ಗೂ ಕೂಡ ಹೊರಗಿಂದ ಕಂಬಿಯನ್ನ ಸಿಕ್ಸಿ ಅದು ಕೂಡ ಒಳಗಿಂದನೇ ಲಾಕ್ ಆಗಿದೆ ಎನ್ನುವಂತೆ ಸೆಟ್ ಮಾಡಿ ಮತ್ತೆ ಜಗಲಿ ಮೇಲೆ ಮೈ ಚೆಲ್ಲಿದ್ದ. ಹಾಗೂ ಪೊಲೀಸರು ಬಂದು ಶವವನ್ನ ಶೋಧಿಸಿದ ನಂತರ ಕಣ್ಣೀರಿನ ಡ್ರಾಮಾ ಸೀನ್ ಕ್ರಿಯೇಟ್ ಮಾಡಿದ್ದ. ಇನ್ನು ಈ ಪತ್ರದ ವಿಚಾರಕ್ಕೆ ಬಂದ್ರೆ ಅದರ ಸಹಿ ಹಾಗೂ ಒಕ್ಕಣೆ ಇವೆರಡೂ ಕೂಡ ಬೇರೆ ಬೇರೆ ಕಲರ್ ಇಂಕ್ಗಳಲ್ಲಿ ಇದ್ವು. ಹೀಗಾಗಿ ಆ ಸಹಿ ಮಾತ್ರ ನಾಗಮಲ್ದು, ಆದ್ರೆ ಅದರ ಮೇಲಿನ ವಿವರಣೆ ಎಲ್ಲ ಈ ಮುನಿಯಪ್ಪಂದೆ ಅಂತ ತೀರ್ಮಾನಿಸಲಾಯಿತು. ಅವನು ಕೊಟ್ಟಂತ ಹೇಳಿಕೆ ಹಾಗೂ ಸಿಕ್ಕ ಸಂಭವನೀಯ ಸಾಕ್ಷಿಗಳನ್ನ ಕಲೆ ಹಾಕಿ ಸೆಷನ್ ಕೋರ್ಟ್ ಅವನಿಗೆ ಜೀವಾವಧಿ ಶಿಕ್ಷೆಯನ್ನ ಅನೌನ್ಸ್ ಮಾಡುತ್ತೆ. ಆದ್ರೆ ಅವನು ಈ ಬಗ್ಗೆ ಹೈಕೋರ್ಟ್ನಲ್ಲಿ ಅಪೀಲನ್ನು ಹಾಕಿದಾಗ ಅವನ ಪರವಾಗಿ ತೀರ್ಪು ಹೊರಬಿದ್ದು ಅವನೇ ಹಂತಕ ಅನ್ನೋದಕ್ಕೆ ಯಾವುದೇ ಡೈರೆಕ್ಟ್ ಎವಿಡೆನ್ಸ್ ಇಲ್ಲ. ಈಗ ಇರುವಂತ ಸಂಭವನೀಯ ಅಥವಾ ಸಾಂದರ್ಭಿಕ ಎವಿಡೆನ್ಸ್ನಿಂದ ಅವನು ಹಂತಕ ಇರಬಹುದು ಅಂತ ಗೆಸ್ ಮಾಡಬಹುದಷ್ಟೇ ವಿನಃ ಅವನೇ ಹಂತಕ ಅಂತ ದೃಢೀಕರಿಸೋದಕ್ಕೆ ಬರೋದಿಲ್ಲ ಅಂತ ಅದು ಅವನನ್ನ ಬಿಡುಗಡೆ ಮಾಡ್ತು. ನಮ್ಮಲ್ಲಿ ಡೈರೆಕ್ಟ್ ಎವಿಡೆನ್ಸ್ ಹಾಗೂ ಸರ್ಕಮ್ಸ್ಟೇಲ್ ಎವಿಡೆನ್ಸ್ ಅಂತ ಎರಡು ತರ ಇದೆ. ನೇರ ಸಾಕ್ಷಿ ಇದ್ರೆ ಅಂಥವ್ರಿಗೆ ತಕ್ಷಣ ಶಿಕ್ಷೆ ಆಗುತ್ತೆ. ಅದೇ ಸಂಭವನೀಯ ಸಾಕ್ಷಿ ಇದ್ದಾಗ ಅಲ್ಲಿ ನೇರವಾಗಿ ಶಿಕ್ಷೆ ಆಗುವಂತ ಸಂಭವ ಕಡಿಮೆ. ನಿರಪರಾಧಿಗಳಿಗೆ ಯಾವ ಕಾರಣಕ್ಕೂ ಶಿಕ್ಷೆ ಆಗದೇ ಇರಲಿ ಅಂತ ಇಂಥ ಕಾನೂನು ನಮ್ಮಲ್ಲಿದೆಯಾದರೂ ಇದು ಹೆಚ್ಚು ಸಲ ಮುನಿಯಪ್ಪನ್ ಥರದ ಅಪರಾಧಿಗಳು ತಪ್ಪಿಸ್ಕೊಳ್ಳೋದಿಕ್ಕೆ ಕಾರಣ ಆಗುತ್ತೆ. ಮುಂದೆ ಈ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ನಾಗಮ್ಮರ ಸಹೋದರರೊಬ್ಬರು ದೂರನ್ನ ಹಾಕಿದ್ರಿಂದ ಸಿಬಿಐ ತನಿಖೆ ನಡೆದು ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮುನಿಯಪ್ಪನ್ ಇಲ್ಲಿ ಹಂತಕ ಅಂತ ಒಪ್ಪಿತವಾಗಿ ಅವನಿಗೆ ಜೀವಾವಧಿ ಶಿಕ್ಷೆ ಮತ್ತೊಮ್ಮೆ ಪ್ರಕಟ ಆಗುತ್ತೆ. ಕೇವಲ ತನ್ನ ಪತ್ನಿ ಹೊರಗಡೆ ದುಡಿಯೋದಕ್ಕೆ ಹೋದ್ರೆ ಅದು ತನಗೆ ಅವಮಾನ ಎಂಬ ಒಂದೇ ಒಂದು ಕಾರಣದಿಂದ ಅವನು ಆಕೆ ಜೀವವನ್ನ ತೆಗೆದಿದ್ದ. ವೀಕ್ಷಕರೇ, ಇಂಥ ರಾಕ್ಷಸ ಪ್ರವೃತ್ತಿಯ ಟಿಪಿಕಲ್ ಸ್ವಭಾವದ ಗಂಡಂದ್ರು ಇನ್ನೂ ಕೂಡ ನಮ್ಮ ನಡುವೆ ಇದ್ದಾರೆ ಅಂತ ಹೇಳ್ತೀರಾ? ಅಥವಾ ಈ ಒಂದು ಸಮಾಜ ಈ ಒಂದು ವಿಷಯದಲ್ಲಿ ಈಗ ಬದಲಾಗಿದೆ ಅನ್ನೋದು ನಿಮ್ಮ ಅಭಿಪ್ರಾಯನ? ಇದನ್ನ ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.